ಮೈಸೂರಲ್ಲಿ ಯೂನಿಟಿ ಮಾಲ್ ಜಟಾಪಟಿ ಶುರುವಾಗಿದೆ. ಸಂಸದರಿಂದ ಗುದ್ದಲಿ ಪೂಜೆ ಆಗಿತ್ತು, ಅವರ ಅಮ್ಮನಿಂದಾನೇ ಈಗ ತಡೆಯಾಜ್ಞೆ ತೆಗೆದುಕೊಂಡು ಬರಲಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಆಸ್ತಿ ಜಟಾಪಟಿ ನಡೀತಾ ಇರೋದು. ಸಂಸದ ಯದುವೀರ್ ಒಡೆಯರ್ ಇದಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಅವರ ತಾಯಿ ರಾಜಮಾತೆ ಪ್ರಮೋದಾದೇವಿಯವರು ಇದಕ್ಕೆ ತಡೆಯಾಜ್ಞೆ ತಂದಿದ್ದಾರೆ. ಈಗ ಸಂಸದ ಯದುವೀರ್ ಚಾಲನೆ ಕೊಟ್ಟಿದ್ದಂತಹ ಯೂನಿಟಿ ಮಾಲ್ಗೆ ವಿಘ್ನ ಎದುರಾಗಿದೆ. ಅದು ಯಾರಿಂದ ಅನ್ನೋದು ಪ್ರಶ್ನೆ. ವಸ್ತು ಪ್ರದರ್ಶನದ ಜಾಗದಲ್ಲಿ ಯೋಜನೆಗೆ ಗುದ್ದಲಿ ಪೂಜೆ ಆಗಿತ್ತು. ಈಗಾಗಲೇ ಯಾವುದೇ ಮಾಲ್ ನಿರ್ಮಾಣ ಮಾಡದಂತೆ ಕೋರ್ಟ್ನಿಂದಾನೇ ಸ್ಟೇ ತರಲಾಗಿದೆ. ರಾಜಮನೆತನದಿಂದ, ಅಂದ್ರೆ ಅವರ ತಾಯಿನೇ ತೆಗೆದುಕೊಂಡು ಬಂದಿರೋದು. ಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದಾರೆ ಪ್ರಮೋದಾದೇವಿ. ಕೇಂದ್ರ ಸರ್ಕಾರದ ಮೇಕ್ ಇನ್ ಇಂಡಿಯಾ ಯೋಜನೆಗೆ ಹಿನ್ನಡೆಯಾಗಿದೆ. ಕೋರ್ಟ್ ಸ್ಟೇ ಕೊಟ್ಟಿರೋ ಹಿನ್ನೆಲೆಯಲ್ಲಿ 193 ಕೋಟಿ ವೆಚ್ಚದಲ್ಲಿ ಈ ಮಾಲ್ ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಿತ್ತು. ಇದಕ್ಕೆ ಗುದ್ದಲಿ ಪೂಜೆ ಕೂಡ ನೆರವೇರಿತ್ತು. ದೇಶಿ ಉತ್ಪನ್ನಗಳ ಮಾರುಕಟ್ಟೆ, ಕರಕುಶಲ ಕರ್ಮಿಗಳಿಗೆ ಉದ್ಯೋಗ ಸಿಗುತ್ತಿತ್ತು. ಆ ಜಾಗ ನಮ್ಮದು, ಯಾವುದೇ ಕಟ್ಟಡ ನಿರ್ಮಾಣ ಮಾಡಬಾರದು ಅಂತ ಈಗ ಸ್ಟೇ ತೆಗೆದುಕೊಂಡು ಬರಲಾಗಿದೆ. ವಸ್ತು ಪ್ರದರ್ಶನ ಆವರಣದ ಸರ್ವೆ ನಂಬರ್ 1ರ 6.5 ಎಕರೆ ಜಾಗಕ್ಕೆ ಸ್ಟೇ ತೆಗೆದುಕೊಂಡು ಬಂದಿದ್ದಾರೆ Pramoda Devi Wadiyar. ಯೂನಿಟಿ ಮಾಲ್ ನಿರ್ಮಾಣಕ್ಕೆ ಚಾಲನೆ ಕೊಟ್ಟಿದ್ಯಾರು? ಸಂಸದ ಯದುವೀರ್ ಒಡೆಯರ್ ಅವರು. ಸದ್ಯ ಕೋರ್ಟ್ ಮೆಟ್ಟಿಲೇರಿ ಸ್ಟೇ ತೆಗೆದುಕೊಂಡು ಬರಲಾಗಿದೆ. ರಾಜಮನೆತನದಿಂದ ಪ್ರಮೋದಾದೇವಿಯವರು ಸ್ಟೇ ತೆಗೆದುಕೊಂಡು ಬಂದಿದ್ದಾರೆ. ಒಂದು ಕಡೆ ಸಂಸದ ಯದುವೀರ್ ಇದಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದು, ಇನ್ನೊಂದು ಕಾಮಗಾರಿ ಆರಂಭ ಆಗಬೇಕಾಗಿತ್ತು. 193 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಬೇಕಾಗಿದ್ದಂತಹ ಯೂನಿಟಿ ಮಾಲ್ ಇದು. ಆದರೆ ಈಗ ಕೋರ್ಟ್ನಿಂದ ಸ್ಟೇ ತೆಗೆದುಕೊಂಡು ಬಂದಂತಹ ಹಿನ್ನೆಲೆಯಲ್ಲಿ ಅದನ್ನ ಸ್ಟಾಪ್ ಮಾಡಲಾಗಿದೆ. ಸರ್ಕಾರದ ಯೋಜನೆಗೆ ತಡೆ, ಹಿನ್ನಡೆಯಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆನಂದ್, ಒಂದು ಕಡೆ ಯದುವೀರ್ ಅವರು, ಸಂಸದ ಯದುವೀರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿರುವಂತದ್ದು, ಈಗ ಸ್ಟೇ ಬಂದಿರುವಂತ ವಿಚಾರ, ಅದು ಯಾರಿಂದ ಅನ್ನುವಂಥದ್ದು ಸಹಜ ಪ್ರಶ್ನೆ, ಅದು ಪ್ರಮುಖವಾದಂಥ ಪ್ರಶ್ನೆ ಕೂಡ ಆಗುತ್ತೆ. ಇದು ಜನರಿಗೆ ಯಾವ ಮೆಸೇಜ್ ಹೋಗುತ್ತೆ? ಇದು ರಾಜಮನೆತನ ಮತ್ತು ಸರ್ಕಾರದ ನಡುವೆ ಮತ್ತೊಂದು ಜಟಾಪಟಿನ.
ಅದು ನಿಜಕ್ಕೂ ಕೂಡ, ಯಾಕಂತ ಹೇಳಿದ್ರೆ ಏನು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮೇಕ್ ಇನ್ ಇಂಡಿಯಾ ಯೋಜನೆಯಡಿ ಸುಮಾರು 193 ಕೋಟಿ ಅನುದಾನದಲ್ಲಿ ಮೈಸೂರಿನ ವಸ್ತು ಪ್ರದರ್ಶನದಲ್ಲಿ ಸುಮಾರು 6 ಎಕರೆ 5 ಕುಂಟೆ ಏನಿದೆ ಈ ಜಾಗದ ಒಂದು ಭಾಗದಲ್ಲಿ ಮಾಲ್ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಸದ ಯದುವೀರ್ ಅವರು ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ತಗೊಂಡ್ಬಂದು ಬಂದಿರುವಂತದ್ದು. ಈ ಹಿನ್ನೆಲೆ ರಾಜ್ಯ ಸರ್ಕಾರ ಇರ್ಬೋದು, ವಸ್ತು ಪ್ರದರ್ಶನದ ಏನು ಪ್ರಾಧಿಕಾರ ಇರ್ಬೋದು, ಹಾಗೂ ಒಂದಷ್ಟು ಏನು ರಾಜ್ಯ ಸರ್ಕಾರದ ಸ್ಥಳೀಯ ಸಂಸ್ಥೆಗಳೊಂದಿಗೆ ಈ ಯೋಜನೆಯನ್ನ ರೂಪಿಸಬೇಕು ಅಂತೇಳಿ ಯದುವೀರ್ ಅವರು ಜುಲೈ 28ನೇ ತಾರೀಕು ಇಲ್ಲಿ ಸ್ಪಾಟ್ ವಿಸಿಟ್ ಅನ್ನ ಸಹ ಮಾಡಿದ್ರು. ಅಲ್ಲದೆ ಕಾಮಗಾರಿ ಪರಿಶೀಲನೆಯನ್ನ ಸಹ ಮಾಡಿದ್ರು. ಆದ್ರೆ ಇದೀಗ ಈ ಜಾಗ ನಮ್ಮದು ಅಂತೇಳಿ ಏನು ರಾಜಮಾತಾ Pramoda Devi Wadiyar ಅವರು ಹೈಕೋರ್ಟ್ ನಿಂದ ಸ್ಟೇಯನ್ನ ತೆಗೆದುಕೊಂಡು ಬಂದಿರುವಂತದ್ದು. ಒಂದು ಕಡೆ ಯದುವೀರ್ ಅವರು ಸಂಸದರಾಗಿ ಒಂದಷ್ಟು ಅಭಿವೃದ್ಧಿ ಯೋಜನೆ ಕಡೆಗೆ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಜಾಗ ಏನಿದೆ, ಈ ಜಾಗ ವಿವಾದಕ್ಕೆ ಈಗ ಕಾರಣ
ಓಕೆ ಆನಂದ್, ಮತ್ತೆ ಸಂಪರ್ಕಿಸುವ ಪ್ರಯತ್ನ ಪಡ್ತೀವಿ. ಕೇಂದ್ರದ ಯೋಜನೆಯಲ್ಲಿ ಆಸ್ತಿ ಜಟಾಪಟಿ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು.
ಕಡೆಯಲ್ಲಿ ಸ್ಟೇಯನ್ನು ತೆಗೆದುಕೊಂಡು ಬಂದಿರುವಂತದ್ದು ರಾಜಮಾತಾ ಪ್ರಮೋದದೇವಿ ಒಡೆಯರ್ ಅವರು.
Pramoda Devi Wadiyar ಇದಕ್ಕೆ ಸ್ಟೇ ತೆಗೆದುಕೊಂಡಿದ್ದಾರೆ. ಎಸ್ ಆನಂದ, ವಿವರಣೆ ಕೊಡ್ತಾ ಇದ್ರಿ ನೀವು ಈ ರೀತಿಯಾಗಿ ಪ್ರತಿಷ್ಠೆಯ ರೀತಿಯಲ್ಲಿ ತೆಗೆದುಕೊಂಡಂತಹ ರೀತಿಯಲ್ಲಿ, ಯಾಕಂದ್ರೆ ಬೆಂಗಳೂರಿನ ಒಂದು ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೋರ್ಟ್ನಲ್ಲಿ ಸ್ಟೇ ತೆಗೆದುಕೊಂಡು ಅದಕ್ಕೆ ಕೂಡ ಹಿನ್ನಡೆಯಾಗುತ್ತೆ. ಈಗ ಕೇಂದ್ರದ ಮತ್ತೊಂದು ಯೋಜನೆ, ಯದುವೀರ್ ಅವರಿಗೆ ಈ ಬಗ್ಗೆ ಗೊತ್ತೇ ಇರ್ಲಿಲ್ವಾ ಅನ್ನೋ ಪ್ರಶ್ನೆ ಸಹಜವಾಗಿರಲ್ವಾ?
ಅರುಣ್, ಸಹಜವಾಗಿ ಈ ಪ್ರಶ್ನೆ ಕಾಡೋದು ಎಲ್ಲರಿಗೂ ಕೂಡ ಕಾಡುತ್ತೆ. ಯಾಕಂತ ಹೇಳಿದ್ರೆ ಯದುವೀರ್ ಅವ್ರಿಗೆ ಅವರ ಖಾಸಗಿ ಆಸ್ತಿಗಳು ಎಲ್ಲೆಲ್ಲಿದೆ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಗೊತ್ತಿರುತ್ತೆ. ಆದ್ರೆ ಯದುವೀರ್ ಅವರು ಡೇ ಒಂದಿನಿಂದಲೂ ಹೇಳ್ಕೊಂಡ್ ಬರ್ತಾ ಇರೋದು, ನಾನು ಏನು ರಾಜ ಮನೆತನದ ಆಸ್ತಿ ಏನಿದೆ ಅದು ನಮ್ಮ ತಾಯಿ ನೋಡ್ಕೊಳ್ತಾರೆ, ಅದಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ಸಂಸದನಾಗಿ ನನ್ನ ಕೆಲಸವನ್ನ ನಾನು ಮಾಡ್ತೇನೆ ಅಂತಾನೆ ಅವರು ಡೇ ಒನ್ನಿಂದ ಹೇಳ್ಕೊಂಡ್ ಬರ್ತಾ ಇರುವಂಥದ್ದು. ಸದ್ಯ ಇದೀಗ ಇವೆಲ್ಲವೂ ಕೂಡ ರಾಜಮಾತಾ Pramoda Devi Wadiyar ಅವರೇ ಉತ್ತರಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಹಿಂದೆ ಜುಲೈ 28ರಂದು ಯದುವೀರ್ ಅವರು ಖುದ್ದು ಸ್ಪಾಟ್ ಅನ್ನ ವಿಸಿಟ್ ಮಾಡಿದ್ರು. ಕೇಂದ್ರ ಸರ್ಕಾರದ ಈ ಮಹತ್ವಾಕಾಂಕ್ಷಿ ಯೋಜನೆ ಏನಿದೆ ಇದು 2027ರ ವೇಳೆಗೆ ಪೂರ್ಣಗೊಳ್ಳುತ್ತೆ. ಸುಮಾರು 36 ಮಳಿಗೆಗಳನ್ನ ನಾವಿಲ್ಲಿ ತೆರೆಯಲಿಕ್ಕೆ ಉದ್ದೇಶವನ್ನ ಇಟ್ಕೊಂಡಿದ್ದೀವಿ. ನಂಜನಗೂಡು ರಸಬಾಳೆ ಇರ್ಬೋದು, ಮೈಸೂರು ವೀಳ್ಯದೆಲೆ ಸೇರಿದಂತೆ ಮೈಸೂರಿನಲ್ಲಿ ಕರಕುಶಲ ವಸ್ತುಗಳ ಉತ್ಪನ್ನ ಏನಿದೆ ಇವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಮೇಕ್ ಇನ್ ಇಂಡಿಯಾದ ಯೋಜನೆಗೆ ನಾವು ಸಹ ಕೈ ಜೋಡಿಸ್ತೇವೆ ಅಂತೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಎಲ್ಲ ಒಂದು ಕಡೆ ಯೋಜನೆಗೆ ಈಗ ಹಿನ್ನಡೆ ಆಯ್ತಾ ಅಂತ ಒಂದು ಕಡೆ ಪ್ರಶ್ನೆಯನ್ನು ಕಾಡಿದ್ರು ಸಹ, ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಹಾಗೂ ರಾಜಮನೆತನದ ಜಟಾಪಟಿ ಏನಿದೆ ಹಿಂದಿನಿಂದಲೂ ಕೂಡ ನಡ್ಕೊಂಡ್ ಬಂದಿದೆ, ಅದು ಮತ್ತೊಂದು ಜಾಗಕ್ಕೂ ಕೂಡ ಜಟಾಪಟಿ ಏರ್ಪಡುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಆದ್ರೆ ಇದು ಯಾವ ರೀತಿಯಲ್ಲಿ ಸಾಗುತ್ತೆ, ಇದಕ್ಕೆ ರಾಜಮಾತಾ ಪ್ರಮೋದ ದೇವಿ ಒಡೆಯರ್ ಅವರು ಯಾವ ರೀತಿ ಹೇಳಿಕೆಯನ್ನ ಕೊಡ್ತಾರೆ, ಸಂಸದ ಯದುವೀರ್ ಅವರ ನಿಲುವು ಇದರಲ್ಲಿ ಸ್ಪಷ್ಟವಾದ ನಿಲುವು ಏನು ಹಾಗೂ ರಾಜ್ಯ ಸರ್ಕಾರದ ನಿಲುವೇನು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು. ಸದ್ಯಕ್ಕೆ ನ್ಯೂಸ್ 18ಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈ ವಿಷಯ ಈಗಾಗಲೇ ತಲುಪಿದೆ. ಅವರು ಕಾನೂನಾತ್ಮಕವಾಗಿ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾದ ದಾಖಲೆಗಳನ್ನ ಒದಗಿಸಿ ಏನು ಕೋರ್ಟಿಂದ ತಂದಿರುವಂತಹ ಸ್ಟೇ ಏನಿದೆ ಇದನ್ನ ತೆರವುಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತೇವೆ ಅಂತ ಮಾಹಿತಿಯನ್ನ ಕೊಟ್ಟಿರುವಂತದ್ದು Arun.
Yes, thank you Anand ಡೀಟೇಲ್ಸ್ಗೆ.